ತನ್ನಮ್ಮನನ್ನು ದಾಸ್ಯದಿಂದ ಬಿಡುಗಡೆಗೊಳಿಸಬೇಕು ಅಂತ ತಾನು ಅಮೃತ ತರಲಿಕ್ಕೆ ದೇವಲೋಕದ ಕಡೆ ಹೊರಟ. ಆದರೆ ಹಸಿವು ಇನ್ನೂ ಆಗ್ತಾನೆ ಇದೆ, ಹಸಿವು ನೀಗಿಲ್ಲ. ಅಪ್ಪನ ಹತ್ರ ಹೋದ, ಕಶ್ಯಪರ ಹತ್ರ, ಅಪ್ಪ ನನಗೆ ಹಸಿವಾಗ್ತಾ ಇದೆ, ಏನು ಮಾಡೋಣ ಅಂತ ಹೇಳ್ತಾರೆ. ಸಾಮಾನ್ಯವಾದದ್ದೆಲ್ಲ ಇವನಿಗೆ ಸಾಕಾಗೋಲ್ಲ ಈ ಗರುಡನಿಗೆ, ಯಾಕಂದರೆ ದೊಡ್ಡ ಶರೀರ. ಅದಕ್ಕೋಸ್ಕರ ಕಶ್ಯಪರು ಹೇಳ್ತಾರೆ, ನೋಡು, ಒಬ್ಬರು ವಿಭಾವಸು ಅಂತ ಋಷಿಗಳು, ತುಂಬ ಕೋಪಿಷ್ಟರಾದಂಥ ಋಷಿಗಳು. ಅವರಿಗೊಬ್ಬ ತಮ್ಮ ಇದ್ದ, ಸುಪ್ರತೀಕ ಅಂತ. ಈ ಅಣ್ಣ ತಮ್ಮಂದಿರ ಬಗ್ಗೆ ತಮ್ಮಂದಿರಲ್ಲಿ ಯಾವಾಗಲೂ ಗಲಾಟೆ. ಈ ತಮ್ಮ ಏನಿದ್ದಾನೆ ಸುಪ್ರತೀಕ, ಅವನು ಅಣ್ಣನ ಹತ್ರ ಹೇಳೋದು, ಅಣ್ಣ ಆಸ್ತಿ ಪಾಲು ಮಾಡು, ಅಣ್ಣ ಆಸ್ತಿ ಪಾಲು ಮಾಡು ಅಂತ ಅವನು ಹೇಳೋದು. ಅದಕ್ಕೆ ವಿಭಾವಸು ಅಣ್ಣ ಹೇಳ್ತಾನೆ, ಬೇಡ ಮಗು, ಬೇಡ ತಮ್ಮ, ಮಾಡೋದು ಬೇಡ. ವಿಭಾಗಂ ಕೀರ್ತೈ ಅಥವಾ ವಿಭಾಗೋ ಬಹವೋ ದೋಷ ಭವಿಷ್ಯಂತಿ ಮಹಾತಪಃ. ನಾವು ಈ ಪಾಲು ಮಾಡಿದ್ವು ಅಂದರೆ, ಆಸ್ತಿ ಮಾಡಿದ್ವು, ಆಸ್ತಿಯನ್ನು ಪಾಲು ಮಾಡಿದರೆ ತುಂಬ ದೋಷ ಉಂಟಪ್ಪ, ಅದರಿಂದಾಗಿ ತುಂಬ ನಮಗೆ ರಗಳೆ ಆಗ್ತದೆ, ದೋಷ ಬರ್ತದೆ. ಏನು ಅಂತ ಹೇಳಿದ್ರೆ ಅದನ್ನು ಹೇಳ್ತದೆ, ವಿಭಾಗಂ ಬಹವೋ ಮೋಹಾತ್ ಕರ್ತುಮಿಚ್ಛಂತಿ ನಿತ್ಯಶಃ ತಥೋ ವಿಭಕ್ತಶ್ಚಾನ್ಯೋನ್ಯಂ ನ ಪ್ರೀಯಂತೇರ್ಥ ಮೋಹಿತಾಃ. ಇವತ್ತಿಗೂ ತುಂಬ ಜನ ಪಾಲು ಮಾಡಬೇಕು ಪಾಲು ಮಾಡಬೇಕು ಅಂತ ಇಷ್ಟಪಡ್ತಾರೆ, ಆಸ್ತಿ ಪಾಲು ಮಾಡಿಬಿಡಬೇಕು, ಅದನ್ನು ಪಾಲು ಮಾಡಿಬಿಡಬೇಕು ಅಂತ. ಆದರೆ ಯಾವಾಗ ಆಸ್ತಿಯನ್ನು ಪಾಲು ಮಾಡಿದ್ವು ಕೂಡಲೇ ಒಂದು ಕುಟುಂಬ ಒಡೆಯಿತು ಅಂತ ಅರ್ಥ. ಕುಟುಂಬ ಒಡೀತದೆ. ಯಾಕಂತ ಹೇಳಿದ್ರೆ ಅವರು ಬೇರೆ ಮನೆ ಮಾಡ್ಕೊಳ್ತಾರೆ, ಇವರು ಬೇರೆ ಮನೆ ಮಾಡ್ಕೊಳ್ತಾರೆ. ಇದಾಗುವಂಥದ್ದು ಮೊದಲು. ಆಗಲಿ ಬಿಡಿ, ಇಬ್ಬರು ಮನೆ ಮಾಡ್ಕೊಳ್ತಾರಲ್ವ, ಏನು ಅಂತ ಹೇಳಿದ್ರೆ ಅದರಿಂದ ನ ಪ್ರಿಯಂತೇರ್ಥ ಮೋಹಿತಾಹ. ಇಬ್ಬರದ್ದು ಬೇರೆ ಆದಾಗ ಆವಾಗ ಇಬ್ಬರಲ್ಲೂ ಕೂಡ ಒಂದು ಸ್ಪರ್ಧೆ ಶುರುವಾಗುತ್ತೆ. ಹೇ, ಅವನ ಹತ್ರ ಹೆಚ್ಚಿದೆ ದುಡ್ಡು, ನಮ್ಮ ಹತ್ರ ಕಡಿಮೆ ಇದೆ, ನಮ್ಮ ಹತ್ರ ಅಷ್ಟು. ಈ ರೀತಿ ಈ ದುಡ್ಡಿನ ವ್ಯಾಮೋಹಕ್ಕೆ ಒಳಗಾಗಿ ಇಬ್ಬರೂ ಕೂಡ ಪರಸ್ಪರವಾಗಿ ಸ್ವಲ್ಪ ದ್ವೇಷ ಇವುಗಳಿಂದ ಎಲ್ಲ ಕೂಡಿದವರಾಗ್ತಾರೆ. ನಂತರ ತತಸ್ವಾರ್ಥಪರಾನ್ ವಿಭಾಗೋ ತತಸ್ವಾರ್ಥಪರಾನ್ ಮೂಢಾನ್ ಪೃಥಕ್ ಭೂತಾನ್ ಸ್ವಕೈರ್ಜನೈಃ ವಿದಿತ್ವಾ ಭೇದಯನ್ನೇನ ಮಿತ್ರ ಮಿತ್ರರೂಪಿಣ. ಯಾವಾಗ ಇವರಿಬ್ಬರಲ್ಲಿ ಸ್ವಲ್ಪ ಜಗಳ ಶುರುವಾಯಿತು ಅಂದರೆ ಆಸ್ತಿ ಬೇರೆ ಆದ ಕೂಡಲೇ ಈ ರೀತಿ ಶುರುವಾಗುತ್ತೆ. ನಾವೇನು ಕಮ್ಮಿ, ನಾವೇನು ಅವರ ಹಂಗಿನಲ್ಲಿದ್ದೇವಾ ನೋಡಿ, ಶುರುವಾಗುವುದೇ ಹೀಗೆ. ಮೊದಲು ಹಾಗಲ್ಲ, ಒಂದೇ ಮನೆಯಲ್ಲಿದ್ದಾಗ ಹಿರಿಯರ ಮಾತಿಗೆ ಕಿರಿಯರು ಬೆಲೆ ಕೊಡ್ತಾರೆ. ಯಾಕಂತ ಹೇಳಿದ್ರೆ, ಏ ಇಲ್ಲ, ನಾವು ಅವ್ರು ಹೇಳಿದಾಗ ಕೇಳಬೇಕು, ಇದು ದೊಡ್ಡ ಮನೆ, ಈ ದೊಡ್ಡ ಮನೆಯಲ್ಲೆಲ್ಲ ಒಟ್ಟಿಗಿರಬೇಕು. ಅದಕ್ಕೆ ನೋಡಿ, ಹಿಂದೆ ಅವಿಭಕ್ತ ಕುಟುಂಬ ಇದ್ದಾಗ ಎಲ್ಲರೂ ಒಟ್ಟಿಗೆ ಬದುಕಬೇಕಾದ್ರೆ ಮನೆಯ ಒಡೆಯನಿಗೆ ಒಡತಿಗೆ ಎಲ್ಲರೂ ಬೆಲೆ ಕೊಡ್ತಾಯಿದ್ರು, ಅವ್ರ ಮಾತನ್ನು ಕೇಳ್ತಾಯಿದ್ರು. ಅಲ್ಲೇನಾದರೂ ಕಾಂಪಿಟೇಷನ್ ಇಲ್ಲ, ನಾನು ಹೆಚ್ಚು ನೀವು ಕಡಿಮೆ ಇದೆಲ್ಲ ಏನಿಲ್ಲ. ಮತ್ತು ಮನೆಯಲ್ಲಿ 50 ಜನ ಇದ್ದರೂ ಕೂಡ 50 ಜನರು ಕುಟುಂಬದ ಹಿರಿಯನಿಗೆ ಬೆಲೆ ಕೊಡ್ತಾಯಿದ್ರು. ಆದರೆ ಯಾವಾಗ ಆಸ್ತಿ ಪಾಲಾಯಿತು, ಆಸ್ತಿ ಪಾಲಾದ ಕೂಡಲೇ ನಾನು ಸ್ವತಂತ್ರ, ನೀನು ಸ್ವತಂತ್ರ. ನೋಡಿ, ಇಲ್ಲಿಂದ ಶುರುವಾಯಿತು. ನಾವು ಯಾವುದಕ್ಕೆ ತಲೆ ಬಗ್ಬೇಕು? ನಾವೇನು ಅವ್ರು ಹೇಳಿ ತಿನ್ಕೊಂಡಿದ್ದೇವಾ, ಅವರದ್ದು ನಾವು ತಿನ್ಕೊಂಡಿದ್ದೇವಾ, ನಾವು ನಮ್ಮ ಪಾಡಿಗಿದ್ದೇವೆ. ನೋಡಿ, ಈ ರೀತಿ ಗುರು ಹಿರಿಯರಿಗೂ ಗೌರವವನ್ನು ಕೊಡಲಿಕ್ಕೆ ಹೋಗಲ್ಲ. ಮತ್ತಿನ್ನೊಂದೇನೆಂದರೆ, ಒಂದೇ ಕುಟುಂಬದಲ್ಲಿಯೇ ಅವರಿಗೂ ಅಣ್ಣ ತಮ್ಮನಿಗೆ ಸಾಮಾನ್ಯ ಏನೋ ಭೇದ ಶುರುವಾಗುತ್ತೆ, ಗಲಾಟೆ ಶುರುವಾಗುತ್ತೆ. ಇದೇ ಲಾಭ ಅಂತ ಉಪಯೋಗಿಸಿಕೊಳ್ಳುವವನು ಯಾರು ಅಂದರೆ ಮೂರನೆಯವನು. ಇದೇ ಅಣ್ಣ ತಮ್ಮಂದಿರ ಮಧ್ಯದಲ್ಲಿರುವಂತಹ ಒಡಕನ್ನು ತಾನು ಲಾಭವಾಗಿಟ್ಟುಕೊಂಡು ತಾನು ಲಾಭ ಪಡಿತಾನೆ.
ವಿದೀರ್ಣಾಶ್ಚಾಪರೇ ಭಿನ್ನಾನಂತರೇಷು ಪತಂತ್ಯಥ ಭಿನ್ನಾನಾಮಭಿತೋ ನಾಶ ಕ್ಷಿಪ್ರಮೇವ ಪ್ರವರ್ತತೆ. ಅಂದರೆ ಮೂರನೇವನೇನು ಮಾಡ್ತಾನೆ ಅಂದರೆ ಅವರದ್ದು ಇವರಿಗೆ ಹಚ್ಚಿಕೊಡೋದು, ಇವರದ್ದು ಅವರಿಗೆ ಹಚ್ಚಿಕೊಡೋದು. ಅಂದರೆ ಚಾಡಿ ಚಾಡಿ ಏನು ಹೇಳ್ಕೊಡೋದು, ಹೇಳಿಕೊಟ್ಟು ದ್ವೇಷವನ್ನು ಹೆಚ್ಚು ಮಾಡೋದು, ದ್ವೇಷವನ್ನು ಹೆಚ್ಚು ಮಾಡಿ ಅವರಿಬ್ಬರು ಹೊಡೆದಾಡ್ಕೊಳ್ಳುವಾಗ ಮಾಡೋದು. ಅವರವರು ಹೊಡೆದಾಡ್ಕೊಂಡು ಸತ್ರು ಅಂತ ಹೇಳಿದ್ರೆ ಆಸ್ತಿ ಎಲ್ಲ ತನ್ನ ಪಾಲಿಗೆ ಮಾಡ್ಕೊಳ್ಳೋದು. ನೋಡಿ ಇದಾಗುವಂಥದ್ದು. ಅದಕ್ಕೋಸ್ಕರ ಬೇಡಪ್ಪ ಈ ವಿಭಾಗ ಬೇಡ ಅಂತ ಅಣ್ಣ ಎಷ್ಟು ಹೇಳಿದರೂ ಕೂಡ ವಿಭಾವಸು ಸುಪ್ರತೀಕ ಕೇಳುವುದೇ ಇಲ್ಲ. ಇಲ್ಲ ಅಣ್ಣ, ಆಸ್ತಿ ಪಾಲು ಮಾಡಬೇಕು, ನನಗೆ ಬೇಕು ನನಗೆ ಬೇಕು. ಕಡೆ ಕೋಪ ಬಂದಂತೆ ವಿಭಾವಸು ಅಣ್ಣಗೇನಕ್ಕೂ ಕೋಪ ಬಂದಂತೆ, ನಾನು ಏನು ಹೇಳಿದರೂ ಕೂಡ ನೀನು ಕೇಳ್ತಾನೆ ಇಲ್ವಲ್ಲ, ನಿರಂಕುಶ ಸ್ವಭಾವದವನಾಗಿದೆಯಲ್ವ, ನೀನು ಆನೆಯಾಗಿ ಹೋಗುವಂತ ಶಾಪ ಕೊಟ್ಟು ವಿಭಾವಸು. ಅದನ್ನು ಕೇಳಿ ಸುಪ್ರತೀಕ ಅಣ್ಣ ತಮ್ಮ ಏನಿದ್ದಾನೆ ಅವನು ಹೇಳ್ತಾನೆ, ನನಗೆ ನೀನು ಶಾಪ ಕೊಡೋದು, ನಾನು ನಿನಗೆ ಶಾಪ ಕೊಡ್ತೇನೆ, ನೀನು ದೊಡ್ಡ ಆಮೆ ಆಗೋಗಂತ ಶಾಪ ಕೊಟ್ಟು. ನೋಡಿ, ಅಣ್ಣ ತಮ್ಮ ಇಬ್ಬರು ಒಂದು ಆನೆ ಒಂದು ಆಮೆ, ಇವೆರಡೂ ಕೂಡ ಒಂದು ತೀರ್ಥದ ಹತ್ರ ಇದ್ದಾವೆ. ಒಂದು ಸರೋವರ, ಸರೋವರದಲ್ಲಿ ಆಮೆ ಇದೆ. ಏನು ಕಡಿಮೆ ಆಮೆನ, ದೊಡ್ಡ ಗಾತ್ರದ ಆಮೆ ಅಂತೆ ಅದು. ಅಲ್ಲಿಗೆ ಆನೆ ಬರ್ತದಂತೆ ನೀರು ಕುಡಿಲಿಕ್ಕೆ. ಆನೆ ಕೂಡ ದೊಡ್ಡ ಗಾತ್ರದ ಆನೆ. ಆ ಆನೆ ಬಂದು ಇಲ್ಲಿ ಒಂದು ಗೂಳಿಟ್ಟು ಕೂಡಲೇ ಆಮೆ ಮೇಲೆ ಬರ್ತದಂತೆ, ಕುತ್ತಿಗೆ ಎತ್ಕೊಂಡು ಬರ್ತದಂತೆ. ಯಾಕೆ ಜಗಳ ಮಾಡಲಿಕ್ಕೆ? ನೋಡಿ, ಇಲ್ಲೂ ಬಿಡ, ಇಲ್ಲೂ ಅಣ್ಣ ತಮ್ಮಂದ್ರೆ ಜಗಳ ಬಿಡೋಲ್ಲ. ಇವುಗಳೆರಡೂ ಹೊಡೆದಾಡ್ಕೊಳ್ಳೋದಂತೆ. ಅಂದರೆ ಏನು ಅಲ್ರಿ, ಆಮೆ ಆನೆಯನ್ನು ಹುಡುಗಿದ ಅದು ಯಾಕಂತ ಹೇಳಿದ್ರೆ, ಆನೆ ಎಷ್ಟು ಬಲಿಷ್ಠವಾಗಿದೆಯೋ, ಆನೆ ಎಷ್ಟು ದುಡ್ದಿದೆಯೋ, ಆದರೆ ಎರಡು ಪಟ್ಟ ಆಮೆ ಇದೆಯಂತೆ. ಎಷ್ಟು ಒಂದು ಇದು ಹೇಳ್ತಾರೆ, ಅಷ್ಟು ದೊಡ್ಡ ಗಾತ್ರದ್ದು ಎರಡು ಆನೆ ಆಮೆ ಎರಡು ಕೂಡ ಬಹಳ ದೊಡ್ಡ ಗಾತ್ರದ್ದು. ಇವ್ರು ಹೊಡೆದಾಡ್ಕೊಳ್ತಾನೆ ಹೊಡೆದಾಡ್ಕೊಳ್ತಾನೆ ಇದ್ದಾವೆ. ಈ ಕಥೆಯನ್ನು ಹೇಳಿ ಕಶ್ಯಪರು ಹೇಳ್ತಾರೆ, ಅವೆರಡನ್ನ ನೀನು ತಗೊಂಡೋಗಿ ತಿನ್ನು ಅಂತ. ಈ ಆನೆ ಆಮೆ ಇದೆರಡನ್ನೇ ನೀನು ತಗೊಂಡೋಗಿ ತಿನ್ನು ನೀನು, ಆವಾಗ ನಿನ್ನ ಹಸಿವೆ ನೀಗ್ತದೆ ಅಂತ. ಆಯಿತು ಅಂತ ಗರುಡ ಹೋಗಿ ಆ ಆನೆಯನ್ನು ಆಮೆಯನ್ನು ತನ್ನ ಕೊಕ್ಕಿನಲ್ಲಿ ಹಿಡ್ಕೊಂಡ. ಕೂತ್ಕೊಂಡು ತಿನ್ಬೇಕಲ್ವಾ, ತಿನ್ನೋದೆಲ್ಲಿ ನೋಡಿ. ಅದಕ್ಕೋಸ್ಕರ ನೋಡ್ತಾನೆ, ಇವನ ಆಕಾಶದಲ್ಲಿ ಹಾರಬೇಕಾದ್ರೆ ಇವನ ರೆಕ್ಕೆಯ ಗಾಳಿಗೆ ಮರಗಳೆಲ್ಲ ತುಂಡಾಗಿ ಬೀಳ್ತಾ ಇದೆಯಂತೆ, ಗಡಗಡ ನಡುಗ್ತಾ ಇದೆಯಂತೆ. ಇನ್ನು ನಾನು ಹೋಗಿ ಕೂತ್ರೆ ಕತೆ ಏನು ಅವುಗಳದ್ದು, ಆ ಮರದ್ದು. ಈ ರೀತಿ ಯೋಚನೆ ಮಾಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಒಂದು ಮರ ತಾನೇ ಹೇಳುತ್ತಂತೆ ಇವನಿಗೆ, ನನ್ನ ಮೇಲೆ ಬಂದು ಕೂತ್ಕೋ, ನನಗೇನೂ ಆಗೋಲ್ಲ ಅಂತ. ಅದು 100 ಯೋಜನದಷ್ಟು ವಿಸ್ತೀರ್ಣವಾದ ಮರ, ಅತ್ಯಂತ ಅದ್ಭುತವಾದ ಮರ. ಆ ಮರದ ಮೇಲೆ ಹೋಗಿ ಇವನು ಒಂದು ಕೊಂಬೆ ಮೇಲೆ ಕೂತ್ನಂತೆ. ಕೂತ ಕೂಡಲೇ ಅದು ಮುರಿದೋಯ್ತಂತೆ, ಆ ಕೊಂಬೆಯು ಮುರಿದೋಯ್ತಂತೆ. ಇವನು ಕೊಂಬೆ ಮುರಿದೋಗಿದೆ, ಅದನ್ನು ಕೆಳಕ್ಕೆ ಹಾಕೋಣ ಅಂತ ನೋಡಿದರೆ ಅದರಲ್ಲಿ 60,000 ಇಷ್ಟು ನೋಡಿ ಸಾಮಾನ್ಯ ಇಷ್ಟು ಅಂಗುಷ್ಠ ಗಾತ್ರದ ಋಷಿಗಳು ನೇತಾಡ್ತಾ ಇದ್ದಾರೆ. ಅವರೇ ವಾಲಖಿಲ್ಯರು ಅಂತ, ವಾಲಖಿಲ್ಯ ಋಷಿಗಳು ಅವ್ರು ನೇತಾಡ್ತಾ ಇದ್ದಾರಂತೆ. ಅದನ್ನು ನೋಡಿ ಗರುಡನಿಗೆ ಆ ಕಡೆ ಬಿಡ್ಲಿಕ್ಕಿಲ್ಲ, ಈ ಕಡೆ ಹಿಡ್ಕೊಳ್ಳಿಕ್ಕಿಲ್ಲ. ಏನು ಮಾಡೋದು ಏನು ಮಾಡೋದು? ಕೂಡಲೇ ತಾನು ತಗೊಂಡು ಅಪ್ಪನ ಹತ್ರ ಬಂದ, ಕಶ್ಯಪರ ಹತ್ರ ಬಂದು ಹೇಳ್ತಾನೆ, ಅಪ್ಪ ಈ ರೀತಿ ಆಗಿದೆ, ಇವ್ರು ನೇತಾಡ್ತಾ ಇದ್ದಾರೆ, ನಾನು ಏನು ಮಾಡೋಣ ಅಂತ. ಕೂಡಲೇ ಕಶ್ಯಪರು ಆ ವಾಲಖಿಲ್ಯ ಋಷಿಗಳ ಹತ್ರ, ಅವರು ಗಾತ್ರದಲ್ಲಿ ಸಣ್ಣವರಿರ್ಬೋದು, ಸಾಮರ್ಥ್ಯದಲ್ಲಿ ತಡೆಯುವವರಿಲ್ಲ ವಾಲಖಿಲ್ಯರನ್ನು, ಶಾಪ ಕೊಟ್ಟರೆ ಸತ್ಯವೇ. ಅದಕ್ಕೆ ಕಶ್ಯಪರು ಪ್ರಾರ್ಥನೆ ಮಾಡ್ಕೊಳ್ತಾರೆ, ಒಂದು ಒಳ್ಳೆ ಕೆಲಸಕ್ಕೋಸ್ಕರ ಗರುಡ ಹೊರಟಿದ್ದಾನೆ, ಅದಕ್ಕೋಸ್ಕರ ನೀವು ಆ ಕೊಂಬೆಯನ್ನು ಬಿಡಬೇಕು, ಕೊಂಬೆಯನ್ನು ಬಿಟ್ಟು ಅವನಿಗೆ ರಕ್ಷಣೆ ಕೊಡಬೇಕು ಅಂತ. ಆ ವಾಲಖಿಲ್ಯರು ಕಶ್ಯಪರ ಪ್ರಾರ್ಥನೆಗೆ ಮೆಚ್ಚಿ 60,000 ಋಷಿಗಳು ಆ ಕೊಂಬೆಯನ್ನು ಬಿಟ್ಟರಂತೆ. ಬಿಟ್ಟು ತಾವು ಹಿಮಾಲಯದ ಕಡೆ ತಪಸ್ಸಿ ಹೊರಟು.